ನೂತನವಾಗಿ ಸಿರಾನಗರದಲ್ಲಿ ಪ್ರಾರಂಭವಾಗಿರುವ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್ ನಮ್ಮಲ್ಲಿ ಅತ್ಯುತ್ತಮ ಗುಣಮಟ್ಟದ ಬೇಕರಿ ತಿನಿಸುಗಳು, ಬರ್ತ್ಡೇ ಕೇಕ್ಸ್, ತಂಪಾದ ಪಾನೀಯಗಳು, ice cream, sweets, fresh fruit juice, chaats ಹಾಗೂ ಇನ್ನಿತರ ಬೇಕರಿ ತಿನಿಸುಗಳು ಉತ್ತಮ ಗುಣಮಟ್ಟದಲ್ಲಿ ದೊರೆಯಲಿವೆ. ಇಂದೇ ಭೇಟಿ ನೀಡಿ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್. ಮಾಲೀಕರು ಭುವನಹಳ್ಳಿ ನಾರಾಯಣ್ ಮತ್ತು ವೀಣಾ. ವಿಳಾಸ ಎಸ್ ಬಿ ಆರ್ ಬೇಕರಿ & ಸ್ವೀಟ್ಸ್, ಅಮರಾಪುರ ರಸ್ತೆ, M R F ಟೈರ್ಸ್ ಅಂಡ್ ಸರ್ವಿಸ್ ಮುಂಭಾಗ, ಜ್ಯೋತಿನಗರ, ಸಿರಾ. ಸಂಪರ್ಕಿಸಿ eight zero five zero double eight one nine eight two.
ಶಿರಾ ತಾಲೂಕಿನ ನನ್ನೆಲ್ಲ ಆತ್ಮೀಯ ಗ್ರಾಹಕರಿಗೆ ಬಸವ ಜಯಂತಿಯ ಪ್ರಯುಕ್ತ ಆ, ಶುಭಾಶಯಗಳು. ಇನ್ನು ಇವತ್ತೇನಾದ್ರು ವಿಶೇಷ, ನಮ್ಮ ಎಸ್ ಬಿ ಆರ್ ಬೇಕರಿಯನ್ನು ಇವತ್ತು ಅದ್ಧೂರಿಯಾಗಿ ಪ್ರಾರಂಭ ಮಾಡ್ತಾ ಇದ್ವಿ. ಯಾಕಂದರೆ ಸುಮಾರು ಐದು ವರ್ಷಗಳ ಕಾಲ ನಾವು ಶುಚಿ ರುಚಿಯಾಗಿ ಭಾಳಷ್ಟು ನಯ ನಾಜೂಕಾದಂತಹ ಆ, ಆಹಾರವನ್ನು ತಯಾರಿಸಿಕೊಡ್ತಾ ಇದ್ವಿ. ಮತ್ತು ಸಿಹಿ ತಿನಿಸುಗಳಿರ್ಬೋದು, ಖಾರ ಇರ್ಬೋದು ಮತ್ತು ಕೇಕ್ ಇರ್ಬೋದು. ಪ್ರತಿ ವರ್ಷ ನಾವು ಒಂದೊಂದಲ್ಲ ಒಂದೊಂದು ರೀತಿಯಾದಂಥ ವಿಶೇಷವಾದಂಥ ಆಹಾರಗಳನ್ನು ಆ ಗ್ರಾಹಕರಿಗೆ ಕೊಡ್ತಾ ಇದ್ವಿ ರಿಯಾಯಿತಿ ದರದಲ್ಲಿ. ಇಂದು ನಾವು ಒಂದು ಪಪ್ಸ್ ತಗೊಂಡ್ರೆ ಒಂದು ಫ್ರೀ, ಒಂದು ವೆಜ್ ತಗೊಂಡ್ರೆ ಒಂದು ಎಗ್ ಫ್ರೀ, ಈ ರೀತಿಯಾದಂತಹ ಆಫರನ್ನು ಕೊಟ್ಟಿದ್ವಿ. ಪ್ರತಿ ವರ್ಷ ಕೂಡ ನಾವು ಹೊಸ ವರ್ಷಕ್ಕೆ ಆ, ಹಳ್ಳಿ ಗ್ರಾಹಕರಿಗಿರ್ಬೋದು ಅಥವಾ ಅತಿ ಹೆಚ್ಚು ಅಂಕಗಳನ್ನು ತೆಗೆದಂಥ ವಿದ್ಯಾರ್ಥಿಗಳಿಗಿರ್ಬೋದು, ಹೆಚ್ಚು ರಿಯಾಯಿತಿ ದರದಲ್ಲಿ ನಾವು ನಮ್ಮ ಬೇಕರಿಯ ತಿನಿಸುಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ವಿ. ನಮ್ಮ ಎಸ್ ಬಿ ಆರ್ ಬೇಕರಿಯಿಂದ ವಿಶೇಷ ಏನಪ್ಪ ಅಂತಂದರೆ, ನಾವು ಜ್ಯೂಸ್ ಸೆಂಟ್ರ್ ಇದೆ, ಹಾಗೆ ಚಾಟ್ ಸೆಂಟ್ರ್ ಇದೆ ಮತ್ತು ಎಲ್ಲ ರೀತಿಯಾದಂಥ ಬೇಕರಿ ತಿನಿಸುಗಳನ್ನು ಕೊಡ್ತಾ ಇದ್ವಿ. ಇದರ ಒಂದು ಹಳ ಸ ಹಳೆಯ ವಿಳಾಸದಿಂದ ಈಗ ಹೊಸ ವಿಳಾಸಕ್ಕೆ ಬಂದಿದ್ದೀವಿ. ಏನಪ್ಪ ಅಂದರೆ, ಶ್ರೀ ಬೆನಕ ಟ್ರೇಡರ್ಸ್ ಅಥವಾ ಆರ್ ಆರ್ ರಿಜೆನ್ಸಿ ಪಕ್ಕ, ಈ ಕಂಪ್ಯೂಟರ್ ತರಬೇತಿ ಪಕ್ಕದಲ್ಲಿ ನಾವು ಇಂದು ಎಸ್ ಬಿ ಆರ್ ಬೇಕರಿಯನ್ನು ಅದ್ಧೂರಿಯಾಗಿ ಪ್ರಾರಂಭ ಮಾಡಿದ್ವಿ. ಹಾಯ್ ಗ್ರಾಹಕರೇ, ನಾನು ಭುವನಹಳ್ಳಿ ನಾರಾಯಣ, ನಮ್ಮ ಮನೆಯವರು ವೀಣಾ ಅಂತ. ಇಂದು ನಾವು ಎಸ್ ಬಿ ಆರ್ ಬೇಕರಿಯನ್ನು ಪ್ರಾರಂಭ ಮಾಡಿದ್ವಿ. ಯಾಕಂದರೆ ಐದು ವರ್ಷಗಳ ಕಾಲ ನಾವು ಹೆಚ್ಚಿನ ಗ್ರಾಹಕರ, ಹಳ್ಳಿಯ ಗ್ರಾಹಕರಿಂದ ಹೆಚ್ಚು ಆಕರ್ಷಿತರಾಗಿದ್ದೀವಿ. ಒಂದು ಸಲ ಬಂದಂದ್ರೆ ಮತ್ತೊಂದು ಸಲ ಬಂದೇ ಬರ್ತಾ ಇರ್ತದೆ. ಆ ರೀತಿಯಾದಂತಹ ನಾವು ಸು ಶುಚಿ ರುಚಿಯಾದಂಥ ಆಹಾರವನ್ನು ಕೊಡ್ತಾ ಇದ್ದೀವಿ.
ಶಾರದಮ್ಮ ಸರ್.
ಹೊಸ ಬೇಕರಿ ಓಪನ್ ಆಗಿದೆ.
ಹೌದು.
ಫುಲ್ ಏನು ಹೇಳಕ್ ಬಯಸ್ತೀರಾ ಹೊಸ ಬೇಕರಿ?
ಹೊಸದಾಗಿ ಅಂದರೆ ಚೆನ್ನಾಗಿದೆ. ಮುಂಚೆ ಹಳೆ ಬೇಕ್ರಿ ಇತ್ತು, ಎಸ್ ಪಿ ಆರ್ ಅಂತ ಹೇಳಿ, ಇಲ್ಲಿ ಅಮರಾಪುರ ಮೇನ್ ರಸ್ ರಸ್ತೆಯಲ್ಲಿತ್ತು. ಈಗ ಹೊಸದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸ್ವೀಟ್ ಎಲ್ಲನ. ಮತ್ತು ಕಸ್ಟಮರ್ ಹಂಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಗೊಂಡೋಗ್ತಾರೆ. ಜ್ಯೂಸು, ಸ್ವೀಟು ಮತ್ತು ತುಂಬ ಚೆನ್ನಾಗಿದೆ. ನಮಗೇನೋ ತುಂಬ ಇಷ್ಟ ಆಗಿದೆ. ಮತ್ತು ನಾವೆಲ್ಲೂ ತಗೊಳೋದಿಲ್ಲ, ಎಲ್ಲ ಒಂದು ಇಲ್ಲೇ ತಗೊಳೋದು. ಮತ್ತು ನಾವು ಚೆನ್ನಾಗಿ ಇಷ್ಟಪಟ್ಬಿಟ್ಟಿದ್ದೀವಿ ಸ್ವೀಟ್ ಎಲ್ಲನ.
ಹೊಸದಾಗಿ ಏನ್ ಮಾಡಿದಾರ?
ಹೊಸ್ದಾಗಿ ಜ್ಯೂಸ್ ಎಲ್ಲ ಹಾಕ್ತಾರೆ, ಫ್ರೆಶ್ ಜ್ಯೂಸು ಅವಾಗಿನ ತಯಾರು ಮಾಡಿ ಜ್ಯೂಸ್ ಕೊಡ್ತಾರೆ. ಮತ್ತು ಇನ್ನು ಸಿಗೋದೆಲ್ಲನೂ ಚೆನ್ನಾಗೇ ಇರುತ್ತೆ.
ಭಾಗ್ಯಮ್ಮ.
ಹೊಸ ಬೇಕರಿ ಆಗಿದೆಯಲ್ಲ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹೊಸ ಬೇಕ್ರಿ ಅಂದ್ರೆ ಮೊದ್ಲು ಎಸ್ ಬಿ ಆರ್ ಬೇಕ್ರಿ ಮೊದಲ ಅಂಗಡಿ ಇತ್ತು. ಅಲ್ಲಿಂದ ಮತ್ತೆ ಈಗ ಸ್ಥಳಾಂತರ ಮಾಡಿದ್ದಾರೆ. ಅದೇ ರೋಡಲ್ಲಿ ಪಕ್ಕ ಮುಂದೆ ಒಂಚೂರು ಮುಂದೆ ಇದೆ. ಎಲ್ಲ ಬೇಕ್ರಿಲಿ ಒಂದೇ ಟೇಸ್ಟು, ಒಂದೇ ಇದು. ಈಗ ಹೊಸದಾಗಿ ಜ್ಯೂಸ್ ಅಂಗಡಿ ಮಾಡಿದ್ದಾರೆ. ಎಲ್ಲ ಸ್ವೀಟ್ ಎಲ್ಲ ಒಂದೇ ತರ ಎಲ್ಲ ಇದೆ, ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಆಗಿರುತ್ತೆ?
ಟೇಸ್ಟ್ ಎಲ್ಲ ಎಲ್ಲ ಒಂದೇ ತರ ಚೆನ್ನಾಗಿ ನೀಟಾಗಿದೆ. ಹ್ಮ್.
ಸ್ಥಳ ಬದಲಾವಣೆ, ಟೇಸ್ಟ್ ಬದಲಾವಣೆ ಆಗಿಲ್ಲ?
ಏನಿಲ್ಲ. ಅದ್ ಹೆಂಗಾಗುತ್ತೆ? ಟೇಸ್ಟ್ ಬದಲಾವಣೆ ಹೆಂಗಾಗುತ್ತೆ? ಅದೇ ಟೇಸ್ಟೇ ಇಲ್ಲೂ ಬರೋದು.
ಬೇರೆ ಗ್ರಾಹಕ ಏನ್ ಹೇಳ್ತೀರಾ?
ಬೇರೆ ಗ್ರಾಹಕರಿಗೆ ಏನ್ ಹೇಳ್ತೀವಿ ಅಂದ್ರೆ, ಈ ಅಲ್ಲಿರೋ ಬೇಕ್ರಿನೂ ಇಲ್ಲಿ ಒಂದೇ ಇರೋದು. ಹಂಗಾಗಿ ಅಲ್ಲಿ ಕೊಡೋ ಪ್ರೋತ್ಸಾಹನೂ ಇಲ್ಲಿ ಕೊಡಿ ಅಂತ ಹೇಳ್ತಾ ಇದ್ದೀವಿ.
ಮೇಡಮ್, ನಿಮ್ಮ ಹೆಸರು?
ಹೇಮಾ ಅಂತ.
ಇದು ಹೊಸದಾಗಿ ಬೇಕರಿ ಪ್ರಾರಂಭ ಎಸ್ ಬಿ ಆರ್.
ಹಾಂ,
ಹೇಳೋದು ಏನು ಹೇಳ್ತೀರಾ?
ಚೆನ್ನಾಗಿದೆ ಬೇಕ್ರಿ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಮೊದಲೆಲ್ಲ ತಗೊತಿದ್ವಿ. ಚೆನ್ನಾಗಿ ವ್ಯಾಪಾರ ಆಗಲಿ, ಚೆನ್ನಾಗಿರಲಿ.
ಮುಂಚೆ ಹಳೆ ಬೇಕರಿ ಅಲ್ಲಿತ್ತು, ಹೊಸ ಶಿಫ್ಟ್ ಮಾಡಿದ್ದಾರೆ.
ಹಾಂ, ಇಲ್ಲ, ಹತ್ರನೇ ಆಗುತ್ತೆ.
ನಿಮಗೆ ಸ್ವಲ್ಪ ದೂರ ಅನ್ಸುತ್ತಾ ಅಥವಾ ಹೆಂಗಿದೆ?
ಯಾರು ಟೇಸ್ಟ್ ಎಲ್ಲಿದ್ದರೂ ಹುಡಿಕೊಂಡು ಬಂದು ತಗೊತಾರೆ. ಚೆನ್ನಾಗಿ
ಹೊಸ ಅಲ್ಲಿಗೂ ಡಿಫ್ರೆನ್ಸ್ ಏನಿದೆ ಮೇಡಮ್?
ಇನ್ನೂ ಚೆನ್ನಾಗಿ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿಗಿಂತ.
ಬೇರೆ ಗ್ರಾಹಕರಿಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಇಲ್ಲೇ ಬಂದು ತಗೊಳ್ಳಿ. ಮೊದ್ಲು ಥರನೇ ಅವರು ಚೆನ್ನಾಗಿ ಆಗಲಿ.
ಆ ಗುರುರಾಜ್ ಅಂತ. ಇದು ಮೊದಲು ಆ ಕಡೆ ಇಕ್ಕಿದ್ರು ಬೇಕ್ರಿ, ಆ ಕಡೆಗಿನ್ನ ಇಲ್ಲಿ ಈಗ ಚೆನ್ನಾಗಿದೆ. ಎಲ್ಲ ಶುಚಿಯಾಗಿ ರುಚಿಯಾಗಿ ಒಳ್ಳೆ ಗುಣಮಟ್ಟದಲ್ಲಿ ಎಲ್ಲ ತಿಂಡಿ ತಿನಿಸು ರುಚಿಯಾಗಿ ಮಾಡ್ತಾರೆ ಎಲ್ಲಾನ. ಜ್ಯೂಸು ಆಮೇಲೆ ಏನೋ ಹಾ ಎಲ್ಲಾನು ಮಾಡ್ತಾರೆ. ಗ್ರಾಹಕರು ಬಂದು ತಿನ್ನಿ ಮನೆಗೂ ಪಾರ್ಸಲ್ ತಗೊಂಡೋಗಿ. ಒಳ್ಳೆ ಗುಣಮಟ್ಟ, ಒಳ್ಳೆ ರುಚಿಯಾಗಿರುತ್ತೆ, ಒಳ್ಳೆ ಕಡಿಮೆ ಬೆಲೆಗೂ ಕೊಡ್ತಾರೆ.
ಸರ್, ಹಳೆ ಬೇಕರಿ ಹೊಸ ಬೇಕರಿ ಯಾವ ತರ ಇದೆ ಸರ್?
ಹೊಸ ಬೇಕ್ರಿ ಚೆನ್ನಾಗಿದೆ, ಹಳೆ ಬೇಕ್ರಿಗಿನ್ನೂ ಹೊಸ ಬೇಕ್ರಿ ಚೆನ್ನಾಗಿದೆ. ಒಳ್ಳೆ ಜಾಗ ಎಲ್ಲ ಚೆನ್ನಾಗಿದೆ. ಹಿಂದೆ ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ ಜಾಗ ಇದೆ, ಕೂತ್ಕೊಳಕು ಬಂದವ್ರಿಗೆ ಎಲ್ಲ ಚೆನ್ನಾಗಿದೆ. ಬನ್ನಿ, ನಿಮಗೆ ಬೇಕಾದ ತಿನ್ಸು ತಗೊಂಡೋಗಿ, ಮನೆಗೂ ಪಾರ್ಸಲ್ ತಗೊಂಡೋಗಿ.
ದಿವ್ಯಾ. ಈ ಸಮ್ಮರಲ್ಲಿ ಡ್ರಿಂಕು, ಕೂಲ್ ಡ್ರಿಂಕ್ಸು, ಚಾಟ್ ಮಸಾಲೆಗಳು, ಆಮೇಲೆ ಆ್ಯಪಲ್ಗಳು, ಲೇಸು, ಕೇಕು, ಬರ್ತ್ಡೇ ಕೇಕ್ಸು ಎಲ್ಲ ಸಿಗ್ತವೆ. ಬಂದು ತಗೊಂಡೋಗಿ ಇಲ್ಲಿ. ಸ್ವೀಟ್ಸಲ್ಲಿ ಕೇಕು ಮತ್ತು ಮೈಸೂರು ಪಾಕು, ಚಾಕ್ಲೇಟ್ ಕೇಕ್ಸು ಅದೆಲ್ಲ ಸಿಗುತ್ತೆ, ತಗೊಂಡೋಗಿ. ತುಂಬ ಚೆನ್ನಾಗಿದೆ. ಆಮೇಲೆ ಜ್ಯೂಸು ಎಲ್ಲ ಸಿಗ್ತವೆ, ತಗೊಂಡೋಗಿ.